ಸಿಂಹ ಮಹಾರಾಜ, ಏಕೆಂದರೆ ಅದಕ್ಕೆ ಅಪಜಯ ಗೊತ್ತಿಲ್ಲ, ಸೋಲೆಂದರೆ ಏನೋ ತಿಳಿಯದು. ಇಷ್ಟವಾದದ್ದನ್ನು ಮಾಡೇ ಮಾಡುತ್ತೆ, ಭಯಪಡದೆ ಮುಂದೆ ಸಾಗುತ್ತೆ. ಯಾವುದಕ್ಕೂ ಹೆದರದೆ ಸಿಂಹದ ಆಟಿಟ್ಯೂಡ್ ಮನುಷ್ಯನಿಗೆ ಇದ್ರೆ ವಿಜಯ ಮಾತ್ರ ಅವಂದೇ ಆಗಿರುತ್ತೆ. ಮನುಷ್ಯ ಯಾವತ್ತೂ lion attitude ನ ಹೊಂದ್ಬೇಕು. ಅಂದ್ರೆ ಆಲೋಚನೆಯನ್ನ ಬದಲಾವಣೆ ಮಾಡಬಾರದು, ಆ ದಿಕ್ಕಿನಲ್ಲಿ ಅವನು ಮುಂದುವರಿಬೇಕು. ಅದು ಅವನ ವ್ಯಕ್ತಿತ್ವದ ಮೆರುಗು ಕೂಡ ಆಗಿರುತ್ತೆ. ನಿಮ್ಗೆ lion attitude ಇದೆಯಾ ಅಂದ್ರೆ ನೀವೇನು ಅಂತ ತಿಳ್ಕೊಳ್ಳಿ. ಬೇರೆಯವರು ಹೇಳಿದ್ದು ಕೇಳದೆ ಮನಸ್ಸಿಗೆ ನಚ್ಚಿದ್ದು ಇಷ್ಟವಾದದನ್ನೇ ಮಾಡಿ. ಗುರಿ ದಾರಿಯಲ್ಲೇ ಇರುತ್ತೆ, ಯಾವುದೇ ಕಾರಣಕ್ಕೂ ದಾರಿ ಬದಲಾಯಿಸಬೇಡಿ. ಅದೇ lion attitude. ಗಮ್ಯ ಅಂದ್ರೇನೆ ನಿಮ್ಗೆ ತಿಳಿದ್ರೆ ಸಾಕು, ಬೇರೆಯವರಿಗೆ ಇಷ್ಟ ಆಗ್ಬೇಕಂತ ಏನಿಲ್ಲ. ಆ ಸಿಂಹ ವಿಜಯ ಮಾರ್ಗದಲ್ಲಿಯೇ ಹೋಗಿ ವಿಜಯ ಸಾಧಿಸುತ್ತೆ. ದಾರಿಯಲ್ಲಿ ಕೆಲವು ಜನ ನಗ್ತಾರೆ, ಕೆಲವು ಜನ ಬೈತಾರೆ, ಇನ್ನು ಕೆಲವು ಜನ ಅವಮಾನ ಪಡಿಸ್ತಾರೆ. ಸಿಂಹದ ರೀತಿ ಕಿವಿಗಳು ಇದ್ರೂ ಕೂಡ ಅದನ್ನ ಯಾವುದನ್ನು ಕೇಳಿಸ್ಕೋಬೇಡಿ, ದಾರಿ ಬದಲಾಯಿಸಬೇಡಿ, ಗುರಿ ಮುಟ್ಟುವವರೆಗೂ ಮುಂದುವರೆಯಿರಿ.
ದಾರಿಯಲ್ಲಿ ಕಷ್ಟ ಬರುತ್ತವೆ, ಅದಕ್ಕೆ ಹೆದರಬಾರದು. ಸಿಂಹಕ್ಕೆ ಭಯ ಇಲ್ಲ, ಮತ್ತೆ ನಿಮಗೆಲ್ಲ ಯಾಕೆ? ಸಿಂಹದಂತಹ ಹೃದಯ, ಭಯವೇ ತಿಳಿಯದ ಮನಸ್ಸಿಗೆ ಗುರಿ ಸೇರುವುದು ಸುಲಭ. ಮನಸ್ಸಲ್ಲಿ ತೀರ್ಮಾನಿಸಿದರೆ ಸಾಕು, ಆ ಗುರಿ ಹತ್ತಿರವೇ ಹೋಗಬೇಕು. ಸಿಂಹ ಅಂದುಕೊಂಡಂತೆ ಮಾಡುತ್ತೆ, ಮಾಡುವುದೇ ಅಂದುಕೊಳ್ಳುತ್ತೆ. ಸಿಂಹದಂತಹ ಧೈರ್ಯ ಬೆಳೆಸಿಕೊಳ್ಳಿ. ಮನಸ್ಸು ಗಟ್ಟಿಯಾಗಿರಬೇಕು. ನಿಮ್ಮ ಕೆಪಾಸಿಟಿ ಏನು ಅಂತ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ನೀವು ಧೈರ್ಯ ಕಳೆದುಕೊಳ್ಳಬಾರದು. ನೀವು ಧೈರ್ಯದಿಂದಲೇ ಮುಂದುವರಿಯಬೇಕು. ಆ ನಿಮ್ಮ ಧೈರ್ಯ ಏನು ಅಂತ ಅದು ನಿಮಗೆ ಮಾತ್ರ ಗೊತ್ತು. ಪ್ರತಿ ಮನುಷ್ಯನಲ್ಲಿಯೂ ಲಯನ್ ಹಾರ್ಟ್ ಇರುತ್ತೆ, ಆದರೆ ಸಮಯಕ್ಕೆ ಸರಿಯಾಗಿ ಹೊರಗೆ ತೆಗೆಯಬೇಕು. ಏಕೆಂದರೆ ನಿಮ್ಮದು lion attitude, ನಿನ್ನ ಧೈರ್ಯ ಆಟಿಟ್ಯೂಡ್. ನೀನು ಕೆಳಗೆ ಬಿದ್ದರೂ ಅದಕ್ಕೆ ನೀನೇ ಕಾರಣ, ವಿಜಯ ಸಾಧಿಸಿದರೂ ಅದಕ್ಕೆ ನಿನ್ನ ಕಾರಣ ಮತ್ತು ನಿನ್ನಲ್ಲಿರುವ ಆಟಿಟ್ಯೂಡ್. ಅದನ್ನು ಒಳ್ಳೆಯ ರೀತಿಯಲ್ಲಿ ಅಳವಡಿಸಿಕೊಂಡ್ರೆ ವಿಜಯ ನಿನ್ನದೇ. ಬದುಕಿದರೆ ಹೀಗೆ ಬದುಕಬೇಕು. ಲಕ್ಷ ಜೀವಕೋಟಿಗಳಲ್ಲಿ ಸಿಂಹ ಯಾವತ್ತೂ ರಾಜನೇ. ಸ್ವಲ್ಪ ಧೈರ್ಯಗುಂದಿದರೆ lion attitude ಕುಗ್ಗುತ್ತೆ. ನುಗ್ಗಿ ಹೋದರೆ ಕಷ್ಟಗಳು ಕೂಡ ಭಯಪಡುತ್ತವೆ. ನೀನು ಮನಸ್ಸು ಮಾಡಿದರೆ ಏನು ಬೇಕೋ ಅದು ಮಾಡಬಲ್ಲೆ. ಕಷ್ಟಪಟ್ಟರೆ ಸಾಧಿಸದೇ ಇರುವುದು ಯಾವುದೂ ಇಲ್ಲ. lion attitude ಅಂದ್ರೆ ಇದೇನೆ. ನಿನ್ನ ಸ್ನೇಹಿತರು ಏನೆನ್ನುತ್ತಾರೋ ಹಚ್ಚಿಕೊಳ್ಳಬೇಡ, ಯಾರಿಗೂ ಹೆದರಬೇಡ. ಕೆಳಗೆ ಎಳೆಯುವ ಮನಸ್ಥಿತಿಗೆ ಅವಕಾಶ ಕೊಡಲೇಬೇಡ. ಅವರಿಂದ ಆದಷ್ಟು ಅಂತರ ಕಾಯ್ದುಕೋ. ಸಿಂಹದ ರೀತಿ ಮಾದರಿಯಾಗಿ ಬದುಕು. ನಿನ್ನ ಬಲಕ್ಕೆ ಸರಿಸಾಟಿಯೇ ಇಲ್ಲ, ನಿನ್ನ ಬುದ್ಧಿಗೆ ಮಿತಿಯೇ ಇಲ್ಲ. ಪ್ರಯತ್ನವನ್ನ ಸ್ಟಾರ್ಟ್ ಮಾಡು. ಪ್ರಯತ್ನ, ಪ್ರಯತ್ನ, ಪ್ರಯತ್ನ. ಎಲ್ಲದಕ್ಕೂ ಒಂದೇ ಪರಿಹಾರ, ಪ್ರಯತ್ನ. ಸಾಧಿಸುವವರೆಗೆ ಒಂದು ಹೆಜ್ಜೆಯನ್ನು ಕೂಡ ಹಿಂದೆ ಇಡಬೇಡ.